ನಮ್ಮದೇ ಬಳಗದ ಒಬ್ಬ ಕವಿ ಮಿತ್ರ ನನಗೆ ಹನ್ನೊಂದು ಗಂಟೆ ರಾತ್ರಿ ಮೇಲೆ ಮೆಸೇಜ್ ಮಾಡೋರು. ನನ್ನ ವೈಯಕ್ತಿಕ ವಿಚಾರಗಳನ್ನ ಅವ್ರು ಕೇಳೋಕ್ಕೆ ಶುರು ಮಾಡಿದಾಗ ನಾನು ಹೇಳಿದೆ, ನನಗೆ ಇಬ್ಬರು ಗಂಡರು, ನನಗಿಬ್ಬರು ಗಂಡಂದಿರಿದ್ದಾರೆ ಸಾರ್ ಅಂತ. ಅವ್ರಿಗೆ ಪೂರ್ತಿ ಶಾಕ್ ಆಗೋಯ್ತು. ಏನು ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನನ್ನ ನಾನು ಏನು ಮಾಡಿದ್ದೀನೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾಡಿದ್ದಕ್ಕಿಂತ ಹೆಚ್ಚಿನ ನೀವೆಲ್ಲರೂ ಹೇಳಿಬಿಟ್ಟಿದ್ದೀರಿ. ನಾನು ತುಂಬ ಲಕ್ಕಿ ಫೆಲೋ. ಯಾಕೆ ಅಂತಂದರೆ ನನ್ನ ಎಲ್ಲ ಬಳಗ ಎಷ್ಟು ನನಗೆ ಪ್ರೀತಿ ತೋರಿಸಿದ್ದಾರೆ ಅಂತಂದರೆ, ನಾನು ತುಂಬ ಸಲ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೀನಿ, ಈ ಪ್ರೀತಿಗೆ ನಾನು ಅರ್ಹಳ ಅಂತ. ಅಷ್ಟು ಪ್ರೀತಿಯನ್ನು ನನ್ನ ಜಗತ್ತು ನನಗೆ ಕೊಟ್ಬಿಟ್ಟಿದೆ. ಸೊ ನಾನು ಅದಕ್ಕೆ ಎಂದೆಂದಿಗೂ ಋಣಿ. ಮತ್ತು ವಿಶೇಷವಾಗಿ ನಿಮಗೆ ಒಂದು ಸಂಗತಿನ ಹೇಳ್ತೀನಿ. ಫೇಸ್ಬುಕ್ಕಲ್ಲಿ ಮಧ್ಯರಾತ್ರಿಯಲ್ಲಿ ಚಾಟ್ ಮಾಡೋವಂಥ ಒಂದಷ್ಟು ಜನಗಳಿರ್ತಾರೆ, ಮೆಸೆಂಜರಲ್ಲಿ ಚಾಟ್ ಮಾಡೋವಂಥವ್ರು. ನಮ್ಮದೇ ಬಳಗದ ಒಬ್ಬ ಕವಿ ಮಿತ್ರ ನನಗೆ ಹನ್ನೊಂದು ಗಂಟೆ ರಾತ್ರಿ ಮೇಲೆ ಮೆಸೇಜ್ ಮಾಡೋರು. ನನ್ನ ವೈಯಕ್ತಿಕ ವಿಚಾರಗಳನ್ನ ಅವ್ರು ಕೇಳೋಕ್ಕೆ ಶುರು ಮಾಡಿದಾಗ ನಾನು ಹೇಳಿದೆ, ನನಗೆ ಇಬ್ಬರು ಗಂಡರು, ನನಗಿಬ್ಬರು ಗಂಡಂದಿರಿದ್ದಾರೆ ಸಾರ್ ಅಂತ. ಅವ್ರಿಗೆ ಪೂರ್ತಿ ಶಾಕ್ ಆಗೋಯ್ತು. ಏನು ಮೇಡಮ್ ಅಂತ ಅಂದರು. ನಾನಂದೆ, ನನ್ನ ಮೊದಲನೇ ಪುಸ್ತಕ, ಮೊದಲನೇ ಗಂಡ ಪುಸ್ತಕ, ಎರಡನೇ ಗಂಡ ಸಂಗೀತ ಅಂತ. ಅವರು ಸುಸ್ತಾದರೂ ಅವತ್ತಿಂದ ನನ್ನ ಜೊತೆಲಿ ಮಾತಾಡೋದು ಕಡಿಮೆ ಆಯಿತು ಮಧ್ಯರಾತ್ರಿಯಲ್ಲಿ. ಬಹುಶಃ ಇವತ್ತು ನಾನೇನಾಗಿದ್ದೀನೋ ಅದಕ್ಕೆ ನನ್ನ ತಂದೆ ತಾಯಿ ಅಥವಾ ನನ್ನೆಲ್ಲ ಬಳಗ ಎಷ್ಟು ಕಾರಣರೋ ಅಷ್ಟೇ ಕಾರಣ ಪುಸ್ತಕಗಳು. ನನ್ನ ಬದುಕಿನ ನೂರು ಸವಾಲುಗಳನ್ನು ಮೀರುವಂತಹ ಪರಿಹಾರಗಳನ್ನೆಲ್ಲ ನಾನು ಓದಿದ ಪುಸ್ತಕಗಳೇ ಒದಗಿಸಿದ್ವು. ನಾನು ಎರಡು ಸಾವಿರದ ಐದರಲ್ಲಿ ಮಾಸ್ಟರ್ ಡಿಗ್ರಿ ಮುಗಿಸುವಂತಹ ಸಂದರ್ಭದಲ್ಲಿ ನನ್ನ ಅಣ್ಣ ತೀರ್ಕೊಂಡ್ರು. ನನ್ನ ಎಮ್ ಎ ಅಂತಿಮ ಪರೀಕ್ಷೆ ಆಗಿರಲಿಲ್ಲ. ನನ್ನ ತಂದೆಯವರಿಗೆ ಸೀರಿಯಸ್ ಆಗಿ ಕಿದ್ವಾಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಒಂದು ತಿಂಗಳು ಸಮಯದಲ್ಲಿ ಆಪ್ರೇಷನ್ನು ಎಲ್ಲ ಆಯಿತು. ದೂರ ದೂರಲ್ಲಿ ನನ್ನ ತಾಯಿ ಅನಾರೋಗ್ಯ, ಅವರು ಕಾಯ್ಕೊಂಡು ಕೂತಿದ್ರು. ಎಷ್ಟೊತ್ತಿಗೆ ನಿಮ್ಮ ಅಪ್ಪನ ಕರ್ಕೊಂಬರ್ತೀಯ, ನಿಮ್ಮ ಅಪ್ಪನಿಗೆ ಏನು ಊಟ ಕೊಡಬೇಕು, ಏನು ತಿಂಡಿ ಕೊಡಬೇಕು ಅಂತೆಲ್ಲ ಅವ್ರ ಆತಂಕದಲ್ಲಿ ಅವರಿದ್ದರು. ಮಗನ ಕಳ್ಕೊಂಡ ದುಃಖ ಒಂದು ಕಡೆ. ಇಷ್ಟೆಲ್ಲದ್ರ ಮಧ್ಯ ಡಿಸ್ಚಾರ್ಜ್ ಶೀಟ್ ಬರೆಯೋಕೆ ಬಂದಂತಹ ಡಾಕ್ಟ್ರು ನನಗೊಂದು ಸುದ್ದಿ ಹೇಳಿದ್ರು, ಪೇಷಂಟ್ಗೆ ಎಲ್ಲ ಹೊಲಿಗೆಗಳು ಒಡೆದೋಗಿದ್ದಾವೆ, ಮತ್ತೆ ಆಪ್ರೇಷನ್ ಮಾಡಬೇಕು ಅಂತ. ನನಗೆ ಎಷ್ಟು ಅಗಾಧವಾದ ದುಃಖ, ಸಂಕಟ, ನೋವು ಎಲ್ಲ ಆಗ್ತಿತ್ತು ಅಂದರೆ ನಾನು ಯಾರ ಹತ್ರನೂ ಆ ನೋವನ್ನು ನಾನು ಹೇಳ್ಕೊಳ್ಳಿಲ್ಲ. ಯಾಕೆಂದರೆ ನೋವನ್ನು ಹಂಚೋದು ಅದು ಎಲ್ಲದಕ್ಕಿಂತ ಕಷ್ಟದಾಯಕ. ಅದು ಸಂತೋಷ ಅನ್ಬೇಕಾದ್ರೆ ಹಂಚ್ಕೋಬಹುದು, ನೋವನ್ನು ಹಂಚ್ಕೊಳ್ಳೋದು ಕಷ್ಟ ಅಂತ. ಅವತ್ತು ಆಪ್ರೇಷನ್ ಮಾಡಿದ ಡಾಕ್ಟ್ರು ರಜೆ, ಅವ್ರು ಇರಲಿಲ್ಲ. ಇನ್ಯಾರೋ ಡಾಕ್ಟ್ರು ಆಪ್ರೇಷನ್ ಮಾಡಿ ಒಪ್ಪಿ ಅವ್ರು ಆಪ್ರೇಷನ್ ಮಾಡುವ ತನಕ ನನಗೆ ಜೀವದಲ್ಲಿ ಜೀವ ಇರಲಿಲ್ಲ. ಯಾವ ಮುಖ ಇಟ್ಕೊಂಡು ನಾನು ನನ್ನ ತಂದೆಯ ಕಳೆಬರವನ್ನು ತಗೊಂಡು ಹೋಗಲಿ ಎನ್ನುವಂತಹ ನೋವು ಅವತ್ತು ನನ್ನನ್ನು ಬಾಧಿಸ್ಬಿಟ್ಟಿತ್ತು. ಅದೇ ಸಂದರ್ಭದಲ್ಲಿ ಡಾಕ್ಟ್ರ್ ಪರ್ಮಿಷನ್ ತೊಗೊಂಡೋಗಿ ಎಕ್ಸಾಮ್ ಬರೆದು ಬಂದೆ, ಎಲ್ಲ ಆಯಿತು.
ನನಗೆ ನನ್ನ ನೂರು ಕನಸುಗಳು ಮುಖ್ಯನಾ? ಒಂದು ದ್ವಂದ್ವದಲ್ಲಿದ್ದೆ ನಾನು. ಉದ್ಯೋಗಾವಕಾಶಗಳು ಬರ್ತಾ ಇದ್ವು, ನನ್ನ ತಂದೆ ತಾಯಿಯನ್ನ ಬಿಟ್ಟು ಹೋಗೋದಾ ಅಥವಾ ನನ್ನ ಭವಿಷ್ಯನ ನೋಡೋದಾ ಅನ್ನುವಂತಹ ಪ್ರಶ್ನೆ ಬಂದಾಗ ನಾನು ಓದ್ತಾ ಇದ್ದಂತಹ ಪುಸ್ತಕ ನಿಯತಕಾಲಿಕಗಳೇ ನನಗೆ ಮಾರ್ಗದರ್ಶನ ಮಾಡಿದ್ವು. ಆ ಸಂದರ್ಭದಲ್ಲಿ ನಾನು ಬಂದಂತಹ ನಿರ್ಧಾರ ಏನು ಅಂದರೆ, ಉದ್ಯೋಗ ಅಥವಾ ಇನ್ನೇನೋ ಏನನ್ನು ಬೇಕಾದರೂ ಹುಡುಕಬಹುದು, ನಾನು ನನ್ನ ಕುಟುಂಬಕ್ಕೆ ಮಾಡಬಹುದಾದಂತಹ ಅತ್ಯುತ್ತಮವಾದದ್ದು ಏನು ಅಂದರೆ ಇಂತಹ ಕಾಲದಲ್ಲಿ ಅವ್ರ ಜೊತೆಗೆ ನಿಲ್ಲಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬರೋದಕ್ಕೆ ಕಾರಣ ಆಗಿದ್ದು ಪುಸ್ತಕಗಳೇ. ಆಮೇಲೆ ಈ ಪುಸ್ತಕ ಜಗತ್ತು ನನಗೆ ಸಂಪಾದನೆ ಮಾಡಿಕೊಟ್ಟಂತಹ ಪ್ರೀತಿ ಇದೆಯಲ್ಲ, ಅದು ತುಂಬ ದೊಡ್ಡದು. ಜಿ ಎನ್ ಮೋಹನ್ ಸರ್ಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಅವರ ಕ್ಯೂಬಾ ಬಗ್ಗೆ ಬರೆದಂತಹ ಪುಸ್ತಕನ ಓದ್ಬಿಟ್ಟು ಎರಡು ಮೂರು ನಂಬರ್ಗೆ ಫೋನ್ ಮಾಡಿದೆ, ಸಿಗ್ಲಿಲ್ಲ. ಚನ್ನಬಸವಣ್ಣವ್ರ ಫೋನ್ ನಂಬರ್ ಹತ್ರ ಇನ್ನೊಂದು ಫೋನ್ ನಂಬರ್ ತಗೊಂಡು ಫೋನ್ ಮಾಡಿದೆ. ಸರ್ ಅವ್ರು ಎಲ್ಲೋ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ರು. ಅವ್ರು ಒಂದೇ ಅಂದರು, ಹತ್ತು ನಿಮಿಷ ಕೊಡ್ತಾಯಿ, ನಾನು ಮನೆಗೆ ಹೋದ ತಕ್ಷಣ ಫಸ್ಟ್ ನಿನಗೆ ಫೋನ್ ಮಾಡ್ತೀನಿ ಅಂತ. ಆ ಫಿಶ್ ಮಾರ್ಕೆಟ್ಗೆ ಒಮ್ಮೆ ಕರೆಸಿದ್ರು. ಅಂದರೆ ಈ ಜಗತ್ತು ನನಗೆ ಎಲ್ಲ ಲೇಖಕರು, ಇಲ್ಲಿ ನಾವು ಎಷ್ಟೋ ಜನ ಲೇಖಕರು ನನ್ನ ಮುಖ ನೋಡಿಲ್ಲ, ಆದ್ರೆ ಅವರೆಲ್ಲ ನನಗೆ ಯಾಕೆ ಕನೆಕ್ಟ್ ಆಗಿದ್ದಾರೆ ಅಂದರೆ ಓದಿನ ಕಾರಣಕ್ಕೆ ಅವರೆಲ್ಲ ನನ್ನ ಕುಟುಂಬದವರೇ ಅನ್ನೋ ಹಾಗೆ ಕನೆಕ್ಟ್ ಆಗಿಬಿಟ್ಟಿದ್ದಾರೆ. ಅದು ಪುಸ್ತಕ ಕೊಡ್ತಕ್ಕಂತಹ ಪ್ರೀತಿ. ಆಗಲೇ ನಾನು ಹೇಳೋದಕ್ಕಿಂತ ಹೆಚ್ಚಿಗೆನ ಇಲ್ಲಿರೋಂತಹ ಸ್ನೇಹಿತರು ಹಂಚ್ಕೊಂಡ್ರು. ಇವತ್ತು ನನಗೆ ಪಾಠ ಮಾಡಿದಂತಹ ಗುರುಗಳಿರಬಹುದು ಅಥವಾ ನಾನು ಪಾಠ ಮಾಡಿದಂತಹ ಮಕ್ಕಳಿರಬಹುದು, ನನ್ನ ಬ ನನ್ನ ಬ ಕುಟುಂಬ ಅಲ್ಲದೇನೆ ನನ್ನ ಜಗತ್ತಿನ ಕುಟುಂಬ ಇದೆಯಲ್ಲ, ಅವರೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ದೂರದ ಹಿರೇಮಸಳಿಯಿಂದ ಬೆಂಗಳೂರಿಗೆ ಮಗನಿಗೆ ಮನೆಗೆ ಬಂದಂತಹ ಅಮ್ಮ ಕೂಡ ನನಗೆ ಇಲ್ಲಿಗೆ ಬಂದಿದ್ದಾರೆ. ಹೇಮಕ್ಕ ಬಂದಿದ್ದಾರೆ, ಸಿರಿಮನೆ ನಾಗರಾಜ್ ಅವರು ಬಂದಿದ್ದಾರೆ, ಅನ್ಸೂಯಮ್ಮನವ್ರು ಬಂದಿದ್ದಾರೆ. ಇದು ಜಗತ್ತು ನನಗೆ ಕೊಟ್ಟ ಪ್ರೀತಿ. ನಾನು ಮಾಡ್ತಾ ಇರುವಂತಹ ಪಿ ಹೆಚ್ ಡಿಗೆ ತಮಗೆ ಬರುವಂತಹ ಒಂದು ಸಣ್ಣ ಆದಾಯದಲ್ಲಿ ನನಗೊಂದು ಸಾಲ ಸ್ಕಾಲರ್ಶಿಪ್ ಕೊಡ್ತಕ್ಕಂತಹ ಮೀರಾ ಮೇಡಮ್ ಕೂಡ ಇಲ್ಲಿಗೆ ಬಂದಿದ್ದಾರೆ. ಅವ್ರು ಎಲ್ಲಿಯೋ ಅದನ್ನು ಹೇಳ್ಕೊಂಡಿಲ್ಲ. ಕುಮಾರ್ ಮತ್ತು ಲೀಲಾ ಅವರು ಬಂದಿದ್ದಾರೆ. ಮೇಷ್ಟ್ರು, ಓದುವ ಪ್ರೀತಿಯನ್ನು ಇಟ್ಕೊಂಡಂತಹವರು. ಲೀಲಾ ಅವರು S S L C exam ಬರೆದಂತಹ ಹದಿನಾರು ವರ್ಷದ ಮೇಲೆ ಪಿ ಯು ಸಿ ಎಕ್ಸಾಮ್ ಬರೆದು ಪಾಸ್ ಆದ್ರು. ಇವೆಲ್ಲ ಓದು ನಮ್ಮನ್ನು ಕನೆಕ್ಟ್ ಮಾಡಿರುವಂತಹವು. ಈ ಓದಿನ ಜಗತ್ತು ನನಗೆ ಕೊಟ್ಟ ಪ್ರೀತಿ ಇದೆಯಲ್ಲ, ಅದು ನನ್ನ ಬಹಳ ದೊಡ್ಡ ಧೈರ್ಯ, ಬಹಳ ದೊಡ್ಡ ಸ್ಥೈರ್ಯ. ನನಗೆ ತುಂಬ ದೊಡ್ಡ ಖುಷಿ, ಸಂತೋಷ ಯಾಕಾಗತ್ತೆ ಅಂತ ಹೇಳಿದ್ರೆ, ನಾವು ಕೇಳದೆ ಬರುವ ಪ್ರೀತಿ ಇದೆಯಲ್ಲ, ಜನ ತೋರಿಸ್ತಕ್ಕಂತಹ ಪ್ರೀತಿ, ಅದು ನನ್ನ ಪಾಲಿನ ದೊಡ್ಡ ಗಣಿ. ಆ ಪ್ರೀತಿ ಎಷ್ಟಿದೆ ಅಂತಂದ್ರೆ, ಈ ಎಲ್ಲ ಪ್ರಕಾಶಕ ಬಳಗವು ನನಗೆ ಯಾವತ್ತೂ ಅವ್ರ ಪ್ರಕಾಶಕರು ಒಂದು ವ್ಯವಹಾರದ ಕಾರಣ ಅಂತ ಅನಿಸಿಲ್ಲ. ಮನೆಯ ಪುಟ್ಟ ತಂಗಿಗೆ ಬೆಂಬಲಕ್ಕೆ ನಿಲ್ಲುವಂತಹ ಎಲ್ಲ ಹಿರಿಯರಾಗಿ ಅವರು ನನಗೆ ನನ್ನನ್ನು ಇಲ್ಲಿ ತನಕ ಪೊರ್ಕೊಂಡು ಬಂದಿದ್ದಾರೆ. ಇನ್ನು ನನ್ನ ಓದುಗರ ಬಗ್ಗೆ ಹೇಳೋದಾದ್ರೆ, ಇದು ದೊಡ್ಡ ಸಂಬಂಧ, ಓದುಗರ ಮತ್ತು ನನ್ನ ನಡುವಿನ ಸಂಬಂಧ. ಅದು ಹೇಗೆಲ್ಲ ಲಿಂಕ್ ಆಗೋಗಿದೆ ಅಂತ ಹೇಳಿದ್ರೆ, ಓದಿನ ಕಾರಣಕ್ಕೆ ಸ್ನೇಹಿತರಾದವರು ಇವತ್ತು ನಮ್ಮ ಬದುಕಿನ ಎಲ್ಲವೂ ಆಗುವಂತಹ ಸಂದರ್ಭಗಳ ತನಕ ನಿಂತುಕೊಂಡಿದ್ದಾರೆ.
ನನ್ನ ಸ್ನೇಹಿತರ ಬಗ್ಗೆ ಅವ್ರು ಆಗ್ಲೇ ಮೇಡಮ್ ಉಲ್ಲೇಖ ಮಾಡ್ತಾ ಹೇಳಿದ್ರು. ಅವ್ರಿಗೆ ತುಂಬ ದೊಡ್ಡ ವಯಸ್ಸಿನ ತಾಯಿಯ ಅಣ್ಣನ ತಮ್ಮನ ಜೊತೆಲಿ ಮದುವೆ ಆಯಿತು. ಅವ್ರ ಬದುಕು ಎಸ್ ಎಸ್ ಎಲ್ ಸಿಗೆ ಬಾಲ್ಯ ವಿವಾಹ ಥರ ಆಯಿತು. ಬದುಕು ಹೇಗೆ ಮೀರ್ಕೊಳ್ಳೋದು? ತಂಗಿ ತಂಗಿ ಗಂಡ ಲೆಕ್ಚರರ್ಸು, ಅವ್ರದ್ದು ಅಂತರ್ಜಾತೀಯ ಮದುವೆ, ಅದನ್ನು ಸಹಿಸ್ಕೊಳ್ಳುವಂತಹ ಕುಟುಂಬ ಅಲ್ಲ ಅವ್ರದ್ದು. ಅವರು ಎಕ್ಸ್ಟರ್ನಲ್ ಆಗಿ ಪಿ ಯು ಸಿ ಮಾಡಿದ್ರು, ಡಿಗ್ರಿ ಮಾಡಿದ್ರು, ಕನ್ನಡ ಎಮ್ ಎ ಮಾಡಿದ್ರು. ಅವರ ಗಂಡ ಒಂದು ರಾಸಾಯನಿಕ ಗೊಬ್ಬರಗಳ ಅಂಗಡಿ ಮಾಡ್ತಾ ಇದ್ರು. ಕುಡ್ದು ರಾತ್ರಿ ಮನೆಗೆ ಬಂದ್ರೆ ಮನೆ ನರಕ ಆಗಿರ್ತಿತ್ತು. ಇವರು ಗಂಡ ಪುಸ್ತಕ ಕೇಳಿದ್ರೆ ದುಡ್ಡು ಕೊಡ್ತಿರ್ಲಿಲ್ಲ. ಅವ್ರೇನ್ ಮಾಡ್ತಿದ್ರು, ಗಂಡನ ಜೇಬಿಂದ ದುಡ್ಡನ್ನು ತೆಗೆದಿಟ್ಕೊಂಡು ಪುಸ್ತಕಗಳನ್ನು ಓದ್ತಿದ್ರು. ಒಂದು ದಿನ ನನಗೆ ಅವ್ರೊಂದು ಮಾತು ಹೇಳಿದ್ರು, ನಾನು ಮಾಡ್ತಾ ಇರುವಂತಹ ಕೆಲಸ ನಾನು ಸದಾ ಕಾಲಕ್ಕೂ ಮುಂದುವರಿಸ್ಬೇಕು ಅಂತ ಯಾಕೆ ಅನ್ನಿಸ್ತು ಅಂದ್ರೆ, ನಿಮ್ಮ ಕಾಲಿಗೆ ಬೀಳ್ಬೇಕು ಅನ್ಸುತ್ತೆ ರೂಪ, ಒಂದ್ಸಲ ನೀವು ಮನೆಗೆ ಬರ್ತೀರಿ ಅಂದ್ರೆ ಭಯ ಆಗುತ್ತೆ ರೂಪ ಅಂದ್ರು. ಯಾಕೆ ಅಂತ ಕೇಳಿದ್ರೆ, ಗುಡ್ ಅರ್ತ್ ಪುಸ್ತಕ, ಗಾನ್ ವಿತ್ the wind ಅಂತಹ ಪುಸ್ತಕಗಳನ್ನೆಲ್ಲ ನೀವು ನನ್ನ ಓದಿಸಿ ನಿನ್ನ ಕಷ್ಟ ಏನೂ ಅಲ್ಲ ಅನ್ನೋದನ್ನ ಅರ್ಥ ಮಾಡಿಸ್ದೆ. ನನ್ನ ಕಷ್ಟ ಆ ಪುಸ್ತಕಗಳ ಓದಿನ ಮೂಲಕ ಕಳೆದೋಯ್ತು. ಯಾಕೆ ನೀವು ಬಂದಾಗ ಭಯ ಆಗುತ್ತೆ ಅಂತಂದ್ರೆ, ಪುಸ್ತಕದ ದುಡ್ಡು ಕೊಡ್ಬೇಕಲ್ಲ ನಿಮಗೆ, ಅದಕ್ಕೆ ಭಯ ಆಗುತ್ತೆ ಅಂತ ಹೇಳೋರು. ಅಂದ್ರೆ ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳ ಸಮಸ್ಯೆಯು ಹೀಗೆ ಇದೆ, ಯಾರು ಭಿನ್ನವಲ್ಲ. ಅವರು ದೊಡ್ಡ ಉದ್ಯಮದಲ್ಲಿರುವಂತಹ ಎಷ್ಟೊಂದು ಜನ ಹೆಣ್ಮಕ್ಳು ಅಷ್ಟೇ, ತಾವು ಐವತ್ತು ರೂಪಾಯಿ ಖರ್ಚು ಮಾಡ್ಬೇಕಾದ್ರೂ ಮನೇಲಿರೋರ್ನ ಗಂಡನ್ ಕೇಳಬೇಕಾದಂತಹ ಪರಿಸ್ಥಿತಿನೇ ಇದೆ. ನನಗೆ ಎಷ್ಟೊಂದು ಜನ ಓದುಗರು ಪುಸ್ತಕ ತರಿಸ್ಕೋತಾರೆ ಹೆಣ್ಮಕ್ಳು, ಫಸ್ಟೇ ಮೆಸೇಜ್ ಹಾಕಿರ್ತಾರೆ, ಮೇಡಮ್ ನನಗೆ ಈ ಪುಸ್ತಕ ಬೇಕು, ದುಡ್ಡು ಮುಂದಿನ ತಿಂಗಳು ಕೊಡ್ತೀನಿ, ಆಗಬಹುದಾ ಅಂತ. ಇಲ್ಲಿ ಮಹಿಳಾ ವಿಶ್ವವಿದ್ಯಾನಿಲಯದ ಮಹಿಳಾ ಅಧ್ಯಯನ ಕೇಂದ್ರದ ಡಾಕ್ಟರ್ ಭಾಗ್ಯಶ್ರೀ ಅವರು ಬಂದಿದ್ದಾರೆ. ಅವರು ಈ ಥರದ ಪುಸ್ತಕದ ಬಳಗವೇ ಕೊಟ್ಟ ನನ್ನ ಅಕ್ಕ ಅಂತ ಅನ್ಕೋಬಹುದು. ಅಲ್ಲಿ ಪ್ರತಿ ವರ್ಷ ಪಿ ಹೆಚ್ ಡಿ ಮಾಡುವಂತಹ ನೂರಾರು ಮಕ್ಕಳಿದ್ದಾರೆ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ. ನನಗೆ ಅಲ್ಲಿ ಹೋದ್ಮೇಲೆ ನಾನು ಆ್ಯಕ್ಚುಲಿ ನನ್ನ ಪುಸ್ತಕ ಮಾರಾಟದ ಇವು ಏನನ್ನು ಹೇಳ್ಕೊಂಡಿರ್ಲಿಲ್ಲ, ಅದನ್ನೇನು ಹೇಳೋದು ಬೇಡ ಅನ್ಕೊಂಡು ಸುಮ್ಮನೆ ಇದ್ದೆ. ಭಾಗ್ಯಶ್ರೀ ಅವರು ಬಿಡಲಿಲ್ಲ, ನಮ್ಮ ಮಕ್ಕಳಿಗೆ ಪುಸ್ತಕನೇ ಸಿಗೋದಿಲ್ಲ, ದಯಮಾಡಿ ನೀವು ಪುಸ್ತಕಗಳನ್ನ ಕೊಡುವಂತಹ ಕೆಲಸ ಮಾಡಬೇಕು ಅಂತ. ನೀವು ಇಲ್ಲಿ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದೊಂದು ವಿದ್ಯಾರ್ಥಿನಿಯು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿಯನ್ನು ಪುಸ್ತಕಗಳನ್ನ ಕೊಂಡುಕೊಂಡಿದ್ದಾರೆ ಅವರ ರಿಸರ್ಚ್ಗೋಸ್ಕರ. ಎಷ್ಟೋ ಸಲ ನನ್ನಲ್ಲಿ ಸಿಗದೇ ಇರುವಂತಹ ಪುಸ್ತಕಗಳನ್ನ ಅಂಕಿತ ಮಳಿಗೆಯಲ್ಲಿ ಬಂದು ಅಲ್ಲೇ ನಿಂತ್ಕೊಂಡು ಅಲ್ಲೇ ಪರಿವಿಡಿ ಫೋಟೋ ತೆಗೆದು ಅವ್ರಿಗೆ ಹಾಕಿ, ದುಡ್ಡಿರ್ತಿರ್ಲಿಲ್ಲ ಅವ್ರ ಹತ್ರ, ಹತ್ತು ಪುಸ್ತಕ ಕೊಂಡ್ಕೊಳ್ಳಿ ಅಂತ ನಾನು ಹೇಳೋ ಪರಿಸ್ಥಿತಿಯಲ್ಲಿ ಅವ್ರು ಇರ್ತಿರ್ಲಿಲ್ಲ. ಅವ್ರಿಗೆ ಬೇಕಾಗಿರುವಂತಹ ಪುಸ್ತಕನ್ನೇ ನಾನು ಕೊಡಬೇಕಾಗಿರ್ತಿತ್ತು. ಸೊ ಆ ಥರ ಕೊಡುವಾಗ ಅಷ್ಟೆಲ್ಲ ಮಾಡಿದ್ಮೇಲೆ ಆ ಮಕ್ಕಳು ಪ್ರೀತಿಯಿಂದ ಅವ್ರ ಸ್ಕಾಲರ್ಶಿಪ್ ಬಂದ ಹತ್ತು ನಿಮಿಷದಲ್ಲಿ ನನ್ನ ಅಕೌಂಟಿಗೆ ದುಡ್ಡು ಜಮಾ ಮಾಡಿರ್ತಿದ್ರು.
ನಾನು ಮಂಡ್ಯದ ಮಹಿಳಾ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ಪಾಠ ಮಾಡುವಾಗ ನನ್ನ ಪ್ರತಿ ತರಗತಿಯ ಐದು ನಿಮಿಷನ ಒಂದು ಪುಸ್ತಕದ ಬಗ್ಗೆ ಮಾತಾಡೋಕೆ ಇಟ್ಕೋತಿದ್ದೆ. ನಮ್ಮ ಮನೆಗೆ ಬಂದ ಯಾವುದೇ ಮ್ಯಾಗಝೈನು, ನಮ್ಮ ಮನೆಗೆ ಬರುವಂತಹ ಪೇಪರು, ನಮ್ಮ ಪುಸ್ತಕ, ನಮ್ಮ ಮನೆಯ ಪುಸ್ತಕಗಳನ್ನ ನನ್ನ ಕಾಲೇಜಿನ ಎಲ್ಲ ಮಕ್ಕಳು ಓದುವಂತಹ ಒಂದು ಅವಕಾಶವನ್ನು ನಾನು ಒದಗಿಸಿದ್ದೆ. ಯಾಕೆ ಅಂತ ಹೇಳಿದ್ರೆ, ನಾನು ನೂರಾರು ಮನೆಗಳಲ್ಲಿ ಪುಸ್ತಕ ಓದಿದ್ದೆ. ನೂರಾರು ಮನೆಯವರು ಪುಸ್ತಕದ ಜೊತೆ ಪ್ರೀತಿನೂ ಹಂಚಿದ್ರು. ಆ ಪುಸ್ತಕದ ಪ್ರೀತಿ ಇವತ್ತು ನನ್ನ ಪುಸ್ತಕ ಪ್ರೀತಿಯ ಮೂಲಕ ಪುಸ್ತಕಗಳ ಋಣ ತೀರಿಸುವಂತಹ ಅವಕಾಶವನ್ನ ನನಗೆ ಕೊಡ್ತು. ಇವತ್ತು ನಂಜನಗೂಡು ತಿರುಮಲಾಂಬ ಅವರು ಸಾವಿರದ ಒಂಬೈನೂರ ಹದಿನಾರರಂತಹ ಕಾಲಘಟ್ಟದಲ್ಲಿ ಹೆಚ್ಚೇನೂ ಓದದ ಬಾಲವಿಧವೆಯಾಗಿ ಅವತ್ತಿನ ಶೈಕ್ಷಣಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳ ಹಿನ್ನೆಲೆಯಲ್ಲಿ ಎಷ್ಟು ಅದ್ಭುತವಾದ ಕೆಲಸವನ್ನು ಮಾಡಿದ್ರು ಅಂತಂದ್ರೆ, ಜಿ ಎನ್ ಮೋಹನ್ ಸರ್ ರೇಗಿಸ್ತಾ ಇದ್ರು, ತಿರುಮಲಾಂಬ ಅವರೇ ನೀನು ಕೊಡಬೇಕು ಅಂತ ಹೇಳಿದ್ದಾರೆ ಅಂತ. ನಿಜವಾಗಿಯೂ ಇದು ನನ್ನ ಜವಾಬ್ದಾರಿಯನ್ನು ಜಾಸ್ತಿ ಮಾಡಿದೆ. ನಂಜನಗೂಡು ತಿರುಮಲಾಂಬ ಅವರ ಹೆಸರಿನಲ್ಲಿ ಸಿಕ್ಕಿರ್ತಕ್ಕಂತಹ ಪ್ರಶಸ್ತಿ ಇದು ನಿಜವಾಗಿಯೂ ನನಗೆ ಸಿಕ್ಕಿದ್ದಲ್ಲ, ಇದು ನನ್ನ ಪ್ರತಿ ಓದುಗರು, ನನ್ನೆಲ್ಲ ಪ್ರಕಾಶಕ ಮಿತ್ರರು, ನನ್ನೆಲ್ಲ ಬೆಂಬಲಕ್ಕೆ ನಿಂತಹ ಪ್ರತಿಯೊಬ್ಬರಿಗೂ ಸಂದ ಗೌರವ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಋಣಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.